ಪ್ರಣಾಮಗಳನ್ನು ಅರ್ಪಿಸ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೂ ನನ್ನ ಗೌರವದ ಪ್ರಣಾಮಗಳನ್ನು ಅರ್ಪಿಸ್ತಾ, ಸೇರಿರತಕ್ಕಂತಹ ಎಲ್ಲ ಬಂಧುಗಳೇ, ಪರಮಪೂಜ್ಯ ಒಡಿಯೂರು ಶ್ರೀಗಳವರ ಜನ್ಮದಿನೋತ್ಸವವನ್ನು ನಾವು 25 ವರ್ಷಗಳಿಂದ ಗ್ರಾಮೋತ್ಸವ ಅಂತ ಆಚರಣೆ ಮಾಡ್ತಾ ಇದ್ದೇವೆ. 2001ರಲ್ಲಿ ಭಕ್ತ ಸಮೂಹ ಸೇರಿಕೊಂಡು ಸ್ವಾಮೀಜಿಯವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಪ್ರಸ್ತಾಪಿಸುವ ಸಂದರ್ಭದಲ್ಲಿ ಪೂಜ್ಯ ಸ್ವಾಮೀಜಿಯವರು ಕೊಟ್ಟಂತ ಉತ್ತರ, ಸಾಧು ಸಂತರಿಗೆ ಜನ್ಮದಿನೋತ್ಸವದ ಅಗತ್ಯ ಇಲ್ಲ ಅಂತ. ಆದರೂ ಕೂಡ ಒತ್ತಾಯಪೂರ್ವಕವಾಗಿ ಕೇಳಿದಾಗ ಅದು ಸಮಾಜಮುಖಿಯಾಗಿ ಸಮಾಜದ ಯಾವುದಾದ್ರೂ ಒಳಿತಿಗೆ ಸಾಧನ ಆಗುವುದಿದ್ರೆ ಖಂಡಿತವಾಗಿ ಅದನ್ನು ಆಚರಣೆ ಮಾಡ್ಬೋದು, ಆದರೆ ಜನ್ಮದಿನೋತ್ಸವ ಅಲ್ಲ, ಗ್ರಾಮೋತ್ಸವವಾಗಿ ಆಚರಣೆ ಮಾಡುವಂತ ಒಪ್ಪಿಗೆಯನ್ನು ಕೊಟ್ಟರು. ಇದು ನಮಗೂ ಕೂಡ ಒಂದು ಪುಣ್ಯಕಾಲ. ಯಾಕಂತ ಹೇಳಿದ್ರೆ ಸಮಾಜದಲ್ಲಿ ಒಂದಷ್ಟು ಸೇವಾ ಚಟುವಟಿಕೆಗಳು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಲಿಕ್ಕೆ ನಮಗೊಂದು ಸಹಕಾರಿಯಾದಂಥ ಒಂದು ಸಂದರ್ಭ ಕೂಡ. 2001ರಿಂದ ಆರಂಭ ಆದಂತಹ ಗ್ರಾಮೋತ್ಸವ ಕಾರ್ಯಕ್ರಮ ನಿರಂತರವಾಗಿ ಒಂದಷ್ಟು ಸೇವಾ ಚಟುವಟಿಕೆಗಳು, ಒಂದಷ್ಟು ಸಮಾಜದ ದುರ್ಬಲ ಜನರಿಗೆ ಸಹಕಾರ ಆಗುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾ ಬಂದು ಇವತ್ತಿನವರೆಗೆ ನಿರಂತರವಾಗಿ ಸಾಗ್ತಾ ಬರ್ತಾ ಇದೆ. ವಿಶೇಷವಾಗಿ ಸೇವಾ ಚಟುವಟಿಕೆಯ ಭಾಗವಾಗಿ ಒಂದಷ್ಟು ವೈದ್ಯಕೀಯ ಶಿಬಿರಗಳು, ರಕ್ತದಾನ ಶಿಬಿರಗಳು, ಒಂದಷ್ಟು ಎಲ್ಲ ಭಾಗಗಳಲ್ಲಿ ಮುಖ್ಯವಾಗಿ ಸ್ವಚ್ಛತಾ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಬರ್ತಾ ಉಂಟು. 25 ವರ್ಷಗಳಿಂದ ದಕ್ಷಿಣ ಕನ್ನಡ, ಉಡುಪಿ, ಒಂದಷ್ಟು ಕಾಸರಗೋಡಿನ ಭಾಗಗಳಲ್ಲಿ ಕೂಡ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಉಂಟು. ಈ ವರ್ಷವೂ ಕೂಡ ನಾವು ಒಂದಷ್ಟು ಸೇವಾ ಚಟುವಟಿಕೆಯ ಭಾಗವಾಗಿ ವೈದ್ಯಕೀಯ ಶಿಬಿರಗಳು, ಮೊನ್ನೆ 13 ತಾರೀಕು ಒಡಿಯೂರಿನಲ್ಲಿ ಬೃಹತ್ ವೈದ್ಯಕೀಯ ಶಿಬಿರ ನಡೆಯಿತು. ಅದರಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಗಳು, ಹೃದಯ ಸಂಬಂಧಿ ಚಿಕಿತ್ಸೆ, ಆನಂತರ ಆಯುಷ್, ರಕ್ತದಾನ ಶಿಬಿರ, ನೇತ್ರ ತಪಾಸಣಾ ಶಿಬಿರ, ದಂತ ಚಿಕಿತ್ಸಾ ಶಿಬಿರ, ಎಲ್ಲ ರೀತಿಯ ವಿಭಾಗಗಳನ್ನು ಒಳಗೊಂಡಿರುವಂತಹ ಒಂದು ಬೃಹತ್ ವೈದ್ಯಕೀಯ ಶಿಬಿರ ಪ್ರತಿ ವರ್ಷ ನಾವು ಮಾಡ್ತಾ ಇರ್ತೇವೆ ಒಡಿಯೂರಿನಲ್ಲಿ ಕೂಡ. ಅದೇ ರೀತಿ ಕಳೆದ ವರ್ಷ ಇಲ್ಲಿ ಉಪ್ಪಿನಂಗಡಿ ಭಾಗದಲ್ಲಿ ನೇತ್ರ ತಪಾಸಣಾ ಶಿಬಿರ ಮತ್ತೆ ರಕ್ತದಾನ ಶಿಬಿರವನ್ನು ಕೂಡ ನಾವು ಮಾಡಿದ್ವಿ. ಈ ವರ್ಷ ಕೂಡ ಒಂದಷ್ಟು ಭಾಗಗಳಲ್ಲಿ, ಬೇರೆ ಬೇರೆ ಭಾಗಗಳಲ್ಲಿ ಇಂಥ ವೈದ್ಯಕೀಯ ಶಿಬಿರಗಳು ನಡೀತದೆ. ಅದೇ ರೀತಿ ನಾಡಿದ್ದು 3ನೇ ತಾರೀಕು ದೊಡ್ಡ ಮಟ್ಟದ ಸ್ವಚ್ಛತಾ ಆಂದೋಲನ ನಡೀಲಿದೆ. ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಭಾಗಗಳಲ್ಲಿ 365 ಭಾಗಗಳಲ್ಲಿ ಸ್ವಚ್ಛತಾ ಆಂದೋಲನ. ಇದು ಸ್ವಚ್ಛತಾ ಆಂದೋಲನ ಹೇಗೆ ಅಂತ ಹೇಳಿದ್ರೆ, ನಾವು ಕಸವನ್ನು ಹೆಕ್ಕುವುದು ಮಾತ್ರವಲ್ಲ, ನಮ್ಮ ಪರಿಸರ ಜನರಿಗೆ ಸ್ವಚ್ಛತೆಯ ಜಾಗೃತಿ ಆಗಬೇಕು. ಈ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಒಂದಷ್ಟು ಹತ್ತಿರ ಸಂಘಟನೆಗಳನ್ನು ಸೇರಿಸಿಕೊಂಡು ಗ್ರಾಮ ಗ್ರಾಮ ಮಟ್ಟದಲ್ಲಿ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಇದು ಮಾತ್ರ ಅಲ್ಲದೆ ಗ್ರಾಮೋತ್ಸವದ ಪ್ರತಿ ವರ್ಷ ಸಂದರ್ಭದಲ್ಲಿ ಕೂಡ, ಪ್ರತಿ ಗ್ರಾಮೋತ್ಸವ ಸಂದರ್ಭದಲ್ಲಿ ಕೂಡ, ಅದೇ ರೀತಿ ಕ್ಷೇತ್ರದ ಬೇರೆ ಬೇರೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಕೂಡ ನಮ್ಮೇನು ವಿಕಾಸ ವಾಹಿನಿ ಸ್ವಾಸ್ಥ್ಯ ಸಂಘಗಳಿದೆ, ನಮ್ಮಲ್ಲಿ ಒಂದು 60-70 ಸಾವಿರ ವಿಕಾಸ ವಾಹಿನಿಯ ಸದಸ್ಯರಿದ್ದಾರೆ. ಅದರ ಜೊತೆಗೆ ಸಮಾಜದ ದುರ್ಬಲ ಜನರು ಯಾರಿದ್ದಾರೆ, ಉಪೇಕ್ಷಿತ ಬಂಧುಗಳು ಯಾರಿದ್ದಾರೆ, ಅವರಿಗೆ ಒಂದಷ್ಟು ವಿದ್ಯಾಭ್ಯಾಸಕ್ಕೆ ಆರ್ಥಿಕ ನೆರವು, ಅದೇ ರೀತಿ ವೈದ್ಯಕೀಯ ಚಿಕಿತ್ಸೆಗೆ ಆರ್ಥಿಕ ನೆರವು, ಅದೇ ರೀತಿ ಮನೆ ನಿರ್ಮಾಣಕ್ಕೆ, ಸ್ವಚ್ಛತೆ ದೃಷ್ಟಿಯಿಂದ ಶೌಚಾಲಯ ನಿರ್ಮಾಣಕ್ಕೆ, ಈ ರೀತಿ ಹಲವಾರು ಸಾಮಾಜಿಕ ಚಟುವಟಿಕೆಗಳನ್ನು ಪೂಜ್ಯ ಸ್ವಾಮೀಜಿಯವರು ಮಾಡ್ತಾ ಬರ್ತಾ ಇದ್ದಾರೆ. ಅದರ ಭಾಗವಾಗಿ ಇವತ್ತು ಉಪ್ಪಿನಂಗಡಿಯಲ್ಲಿ ಕೂಡ ಒಂದು ವೈದ್ಯಕೀಯ ಶಿಬಿರ ನಡೀತಾ ಇದೆ. ಇಲ್ಲಿ ನಾವೆಲ್ಲರೂ ಕೂಡ ಅದು ಸೇವಾ ಬಳಗದ ಆಶ್ರಯದಲ್ಲಿ ಒಂದಷ್ಟು ಸಂಘಟನೆಗಳು, ನಮ್ಮದೇ ಗ್ರಾಮ ವಿಕಾಸ ಯೋಜನೆ ಸಂಘಟನೆಗಳು, ಅದೇ ರೀತಿ ವಿವಿಧ ಉದ್ದೇಶ ಸೌಹಾರ್ದ ಸಹಕಾರಿ, ನಮ್ಮದು, ಅದೇ ರೀತಿ ನೇತ್ರಾವತಿ ಆಟೋ ಚಾಲಕ ಮಾಲಕರ ಸಂಘ ಕೂಡ ನಮಗೆ ಸಹಕಾರ ನೀಡ್ತಿದ್ದಾರೆ. ಪ್ರತಿ ವರ್ಷವೂ ಕೂಡ ನಮಗೆ AJ Shetty, ಒಡಿಯೂರಿನಲ್ಲಿ ಕೂಡ ಕಾರ್ಯಕ್ರಮದಲ್ಲಿ AJ Shetty ದಂತ ವೈದ್ಯಕೀಯ ಮಹಾವಿದ್ಯಾಲಯದ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ನಮಗೆ ಉತ್ತಮವಾದ ಸಹಕಾರ ನೀಡಿದ್ದಾರೆ. ಸುಮಾರು ವರ್ಷಗಳಿಂದ ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆಯ ಸಿಬ್ಬಂದಿಗಳು ನಮಗೆ ರಕ್ತದಾನ ಶಿಬಿರವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಅದು ಒಡಿಯೂರು, ಉಪ್ಪಿನಂಗಡಿ ಮಾತ್ರ ಅಂತಲ್ಲ, ಬೇರೆ ಬೇರೆ ಭಾಗಗಳಲ್ಲಿ ನಮಗೆ ರಕ್ತದಾನ ಶಿಬಿರವನ್ನು ಕೂಡ ನಡೆಸ್ತಾ ಬರ್ತಿದ್ದಾರೆ. ಇವರೆಲ್ಲರೂ ಕೂಡ ಸಹಕಾರವನ್ನ ನಾ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಅವರಿಗೆ ಕೂಡ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ವರ್ಷ ನಮಗೆ ಉತ್ತಮವಾದ ಒಂದು ಪರಿಸರ, ಉಪ್ಪಿನಂಗಡಿಯ ಸಮುದಾಯ ಆಸ್ಪತ್ರೆ, ಕೃಷ್ಣಾನಂದರಿಗೆ, ಇಲ್ಲಿಯ ವೈದ್ಯರು, ಅವರಿಗೆ ವಿಶೇಷವಾದ ಧನ್ಯವಾದ ಅರ್ಪಿಸಬೇಕು. ಯಾಕಂತ ಹೇಳಿದ್ರೆ ನಮಗೆ ಒಳಗೆ ಬರುವಾಗಲೇ ಒಂದು ಆಸ್ಪತ್ರೆಗೆ ಬಂದಾಗ ಆಗುದಿಲ್ಲ, ಯಾವುದೋ ಒಂದು ಮಾಲ್ಗೆ ಬಂದಾಗ ಆಗ್ತದೆ. ಒಂದು ಉತ್ತಮವಾದ ವ್ಯವಸ್ಥೆ, ಯಾವುದೇ ವ್ಯವಸ್ಥೆಗಳು ಕೂಡ ಚೆನ್ನಾಗಿರ್ಬೇಕಾದ್ರೆ ಅಲ್ಲಿಯ ಆಡಳಿತ ಚೆನ್ನಾಗಿದ್ರೆ ಅದು ಖಂಡಿತ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ನೋಡುವಾಗಲೇ ಗೊತ್ತಾಗ್ತದೆ ಇಲ್ಲಿ ಆಡಳಿತ ಒಳ್ಳೇದುಂಟು. ನಾನು ಬರುವಾಗಲೇ ಲೋಕೇಶ್ ಅಣ್ಣ ನನಗೆ ಪರಿಚಯ ಮಾಡಿದ್ರು ಕೃಷ್ಣಾನಂದರದ್ದು. ಆಗ್ಲೂ ನಾನು ನೋಡಿದೆ, ಹೇಳಿದೆ. ಅವ್ರು ಹೇಳಿದ್ರು ಇದು ಸರ್ಕಾರ ಕೊಡ್ತದೆ, ಅದನ್ನು ನಾವು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡುದು ಅಂತ. ಸರ್ಕಾರ ಎಲ್ಲ ಕಡೆ ಕೊಡ್ತದೆ, ಒಂದು ಕಡೆ ಮಾತ್ರ ಕೊಡುವುದಲ್ಲ. ಆದ್ರೆ ಇಲ್ಲಿ ಸರ್ಕಾರ ಕೊಟ್ಟದ್ದನ್ನ ಸದುಪಯೋಗ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಖುಷಿ ಆಗ್ತಾ ಉಂಟು ನೋಡುವಾಗ. ಇಂಥ ವ್ಯವಸ್ಥೆಗಳು ಎಲ್ಲ ಕಡೆ ಬಂದ್ರೆ ಒಂದಷ್ಟು ಸಾಮಾಜಿಕವಾಗಿರುವಂತಹ ಸಂಘಟನೆಗಳು ಕೂಡ ಸಹಕಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ನಮ್ಗೆ ಇಲ್ಲಿ ಬ್ಲಡ್ ಡೋನರ್ಸ್ ಅಸೋಸಿಯೇಷನ್ ಕೂಡ ನಮಗೆ ಸಹಕಾರ ಮಾಡ್ತದೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ತಾ, ಇನ್ನು ಸೇವಾ ಬಳಗದ ಚಟುವಟಿಕೆಗಳು ಒಂದಷ್ಟು ಸಮಾಜಮುಖಿಯಾಗಿ ಈ ಭಾಗದಲ್ಲಿ ಕೂಡ ನಡೀತದೆ, ಎಲ್ಲ ಭಾಗದಲ್ಲಿ ಕೂಡ ನಡೀತದೆ. ಸೇವಾ ಬಳಗಗಳು ಇರುವಂಥದ್ದೇ ಸೇವಾ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಇರುವಂಥದ್ದು. ಒಂದಷ್ಟು ವರ್ಷಗಳಿಂದ ಈ ಭಾಗದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕ್ಷೇತ್ರದ ಕಾರ್ಯಕ್ರಮ ಇರ್ಬೋದು, ಎಲ್ಲದರಲ್ಲಿ ಕೂಡ ಸೇವಾ ಬಳಗದ ಪದಾಧಿಕಾರಿಗಳು ಸದಸ್ಯರು ಸೇರಿಕೊಂಡು ಸಮಾಜಮುಖಿಯಾದ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ವಿ. ಅದೇ ರೀತಿ 2011ರಲ್ಲಿ ಆರಂಭ ಆದಂಥ ವಿವಿಧ ಉದ್ದೇಶ ಸೌಹಾರ್ದ ಸಹಕಾರಿ, ಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಿಂದ ಆರಂಭ ಆದಂಥ ವಿವಿಧ ಉದ್ದೇಶ ಸೌಹಾರ್ದ ಸಹಕಾರಿ ಕೂಡ ಸಮಾಜಮುಖಿಯಾಗಿ ಆರ್ಥಿಕ ಚಟುವಟಿಕೆಗಳ ಜೊತೆಗೆ ಸಮಾಜಮುಖಿ ಚಟುವಟಿಕೆ ಕೂಡ ಸಹಕಾರ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಒಂದೆರಡು ವಿಚಾರವನ್ನ ಸಹಕಾರಿ ಬಗ್ಗೆ ಕೂಡ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. 2011ರಲ್ಲಿ ಆರಂಭ ಆಗಿ ಇವತ್ತಿಗೆ 15 ವರ್ಷ ಆಗ್ತಾ ಬಂದರೂ ಕೂಡ ಒಂದು ಮೈಸೂರು ವಿಭಾಗ ಅಂತಿದೆ, ಶಿವಮೊಗ್ಗ, ದಕ್ಷಿಣ ಕನ್ನಡ, ಉಡುಪಿ, ಮೈಸೂರು ಈ ಭಾಗಗಳನ್ನು ಒಳಗೊಂಡಂತ ಮೈಸೂರು ವಿಭಾಗದಲ್ಲಿ ಒಂದು ಪ್ರಥಮ ಒಂದು ಸೌಹಾರ್ದ ಸಹಕಾರಿ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ 500 ಕೋಟಿಗಿಂತಲೂ ಹೆಚ್ಚು ಟರ್ನ್ ಓವರ್ ಹೊಂದಿರುವಂತಹ, ಅದೇ ರೀತಿ 23 ಶಾಖೆಗಳನ್ನು ಹೊಂದಿರುವಂತಹ, ಕಳೆದ ಬಾರಿ 21% ಡಿವಿಡೆಂಡ್ ಅನ್ನು ನೀಡಿರುವಂತಹ ಏಕೈಕ ಸಹಕಾರಿ ಇವತ್ತು ಒಡಿಯೂರು ಶ್ರೀ ವಿವಿಧೋದ್ದೇಶ ಸಹಕಾರಿ. ಮತ್ತು 15 ವರ್ಷಗಳಲ್ಲಿ ಒಂದು ನಿರಂತರ ಅಭಿವೃದ್ಧಿ ಜೊತೆಗೆ ಸಹಕಾರಿಯ ಸದಸ್ಯರಿಗೆ ಪೂರಕವಾಗಿ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಒಂದು ಸಂಸ್ಥೆ ಇವತ್ತು ಒಡಿಯೂರು ಶ್ರೀ ವಿವಿಧೋದ್ದೇಶ ಸಹಕಾರಿ. ನಮ್ಮೊಟ್ಟಿಗೆ ಇವತ್ತು ಈ ಆಸ್ಪತ್ರೆಯ ಮುಖ್ಯ ವೈದ್ಯರು, ಆಡಳಿತಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ಕೃಷ್ಣಾನಂದ್ ಅವರು ನಮ್ಮನ್ನು ಸೇರ್ಕೊಂಡಿದ್ದಾರೆ. ಅವರಿಗೆ ಕೂಡ ಎಲ್ಲ ಸಂಸ್ಥೆಗಳ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.